Bantwal taluk ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ನ 2025 ಮೇ 27ರವರೆಗಿನ ಆಡಳಿತಾವಧಿಯಲ್ಲಿ ಸಂಸ್ಥೆಯನ್ನು ಲಾಭದತ್ತ ಕೊಂಡೊಯ್ಯುವಲ್ಲಿ ಯಶಸ್ವಿಯಾಗಿದೆ. ರಾಜ್ಯದಲ್ಲಾದ ರಾಜಕೀಯ ಸ್ಥಿತ್ಯಂತರದ ಬಳಿಕ ರಾಜಕೀಯ ಒತ್ತಡಕ್ಕೆ ಮಣಿದು dakshinakannada ಜಿಲ್ಲಾ ಸಹಕಾರಿ ನಿಬಂಧಕರು ನಮ್ಮ ಆಡಳಿತ ಮಂಡಳಿಯನ್ನು ಅನರ್ಹಗೊಳಿಸಿದ್ದಾರೆ ಎಂದು ಅಧ್ಯಕ್ಷ ಅರುಣ್ ರೋಷನ್ ಡಿಸೋಜ ಸ್ಪಷ್ಟಪಡಿಸಿದ್ದಾರೆ.
ಮೊಟ್ಟ ಮೊದಲಿಗೆ ಹೇಳುವುದಾದ್ರೆ, ನಮ್ಮ ಚುನಾಯಿತ ಆಡಳಿತ ಮಂಡಳಿಯಲ್ಲಿ ಒಟ್ಟು 12 ಮಂದಿ ಸದಸ್ಯರಿದ್ದು, ಅದರಲ್ಲಿ 8 ಮಂದಿ ಭಾರತೀಯ ಜನತಾ ಪಾರ್ಟಿ ಬೆಂಬಲಿತ ನಿರ್ದೇಶಕರಿದ್ದು ಆಡಳಿತ ಮಂಡಳಿ ಚುಕ್ಕಾಣಿಯನ್ನು ಹಿಡಿದಿರ್ತೇವೆ. ಉಳಿದಂತೆ 4 ಮಂದಿ ಕಾಂಗ್ರೆಸ್ ಬೆಂಬಲಿತ ನಿರ್ದೇಶಕರು ಇರುತ್ತಾರೆ. ಸೈನ್ ಹಾಕಿ ಬಂದಿದೆ ಅಂತ ಆ ವಿಚಾರಕ್ಕೆ ಮಾತ್ರ. ಮತ್ತೆ ಕೋರ್ಟ್ ಆದೇಶ ಮಾಡುವಾಗ ನಿಮ್ಗೆ ಅಂತ ಡಿಸ್ಪ್ಯೂಟ್ ಏನಿದ್ರು ನೀವು ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರ್ ಹತ್ರ ಹೋಗಿ ಅಂತ ಹೇಳಿದ್ದಾರೆ. ಮತ್ತೆ ಯಾರು ಓಟು ತರ್ತಾರೆ ಅಂತ ಹೇಳೋದು ಯಾವ ಪಕ್ಷದವರು ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಅದು ಅವರು ಕೋರ್ಟಿಗೆ ಹೋಗ್ಲಿಲ್ಲ ಅದಕ್ಕೆ ಆ ವಿಷಯದಲ್ಲಿ ಹೋಗ್ಲಿಲ್ಲ.
ಇಲ್ಲ, ಹೋಗ್ಲಿಲ್ಲ, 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 ಹೋಗ್ಲಿಲ್ಲ. DR ಕೋರ್ಟ್ಗೆ ಹೋಗಿ ಅವರು ಅಪೀಲ್ ಮಾಡಬೇಕು.
ಅಷ್ಟೇ ಅಷ್ಟು ಮಾಡಲಿಲ್ಲ.
ನ್ಯಾಯವಾಗಿದ್ರೆ ಅದು ಅಪೀಲ್ ಮಾಡಬೇಕು. ಯಾಕೆ ಅಪೀಲ್ ಮಾಡಲಿಲ್ಲ? ಅವರು ಅಪೀಲ್ ಮಾಡುವವರಿಗೆಲ್ಲ ಅವಕಾಶ ಇತ್ತು.
ಆರೋಪಗಳನ್ನು ಮಾತ್ರ ಮಾಡಿದ್ರು ಹೊರತು ಕೋರ್ಟಿಗೆ ಹೋಗ್ಲಿಲ್ಲ,
ಆರೋಪಗಳನ್ನು ಮಾತ್ರ ಮಾಡಿದ ಹೊರತು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅವರು ಎಲ್ಲೂ ಕೂಡ ಚಾಲೆಂಜ್ ಮಾಡಲಿಲ್ಲ. ಮೇಲಾಗಿ ಅವರು ಸುಸ್ಥಿತರಾಗಿ ಡಿಸ್ಕ್ವಾಲಿಫೈ ಆದದನ್ನು ಚಾಲೆಂಜ್ ಮಾಡಲಿಲ್ಲ.
ಮಾಡಲಿಲ್ಲ.
ಮಾಡಲಿಲ್ಲ. ಸೊ ನಾವು ಅದನ್ನು ಸರ್ ಕಟ್ಟುವುದಲ್ಲ, ಒಮ್ಮೆ ನೀವು default, once a default is always default ಅಂತ ಇರುತ್ತೆ.
ಕಟ್ಟಿದ್ದಾರೆ.
ಅದು ಕೂಡ ನಿರ್ದೇಶಕರು, ಬೇರೆಯವರಿಗೆ ಆದ್ರೆ ಏನು ಸಮಸ್ಯೆ ಇಲ್ಲ.
ಎಲೆಕ್ಷನ್ ಎಲ್ಲಿಗೆ ಆಗ್ತದೆ?
ಅಲ್ಲ, ಅವರು ಇನ್ನೂ ಎಂತ ಬೇರೆ ಅವರು ಮೇಲ್ಮನವಿ ಸಲ್ಲಿಸಿ ಏನಾದ್ರು ಮಾಡ್ಕೊಂಡು ಬಂದ್ರೆ ಮಾತ್ರ, ಇಲ್ಲದಿದ್ರೆ ಅವರಿಗೆ ಎಲೆಕ್ಷನ್ ನಿಲ್ಲಕ್ಕೆ ಈ ಸಂದರ್ಭದಲ್ಲಿ ಅಂತೂ ಆಗುದಿಲ್ಲ. ಇದೆಲ್ಲ ರಾಜಕೀಯ ಸ್ಥಿತ್ಯಂತರಗಳಿಂದ ರಾಜಕೀಯವಾಗಿ ಸರ್ಕಾರಗಳು ಬದಲಾವಣೆ ಆದ ನಂತರದ ಬೆಳವಣಿಗೆ, ಅದಕ್ಕಿಂತ ಮೊದಲು ಇರಲಿಲ್ಲ. ಬೇಕಾದ್ರೆ ನಾನು ನಿಮ್ಗೊಂದು ಉದಾಹರಣೆ ಕೂಡ ಕೊಡ್ಬೇಕಂತ ನಾನು ಇವತ್ತು ಲೆಕ್ಕ ಹಾಕಿದ್ದೆ. ನಿಮ್ಗೆ ಟೈಮ್ ನಾನು ಕೊಡ್ತೇನೆ, ಯಾಕಂದ್ರೆ ನಾನು ಒಂದು ಕಾಪಿ ಎಲ್ಲ ತಂದಿದ್ದೇನೆ. ಬಹುಶಃ ನಮ್ದು ಮತ್ತು ನನಗೇನು ಅವ್ರ ಬಗ್ಗೆ ಯಾವುದೇ ದ್ವೇಷ ಇಲ್ಲ, ಆದ್ರೆ ನಾನು ಈ ರಾಜಕೀಯ ವ್ಯವಸ್ಥೆಯಲ್ಲಿ ಸಹಕಾರ ರಂಗ ಹೇಗೆ ನಡ್ಕೊಳ್ತದೆ ಅಂತ ನಾನು ನೋಡುದು. ಇದು ಕಾವಳ ಮಂಗಳೂರು ಸೊಸೈಟಿಯ 64 ಎನ್ಕ್ವೈರಿ. ಇದೊಂದು ಕಾಪಿ ಕೊಡ್ತೇನೆ ನಾನು ನಿಮಗೆ. ನಾನು ಎಲ್ಲ ಪೇಜ್ ಅಲ್ಲ, ಕೆಲವು ರೆಲೆವೆಂಟ್ ಪೇಜ್ಗಳನ್ನು ಮಾರ್ಕ್ ಮಾಡಿದ್ದೇನೆ.